ಡಿಡಿ ಸೂಪರ್ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ಬೆಳಗಾವಿ ಜಿಲ್ಲೆಯ ರಾಮದುರ್ಗ ತಾಲೂಕಿನ ಕುನ್ನಾಳ ಗ್ರಾಮದಲ್ಲಿ ಶ್ರೀ ಮಾರುತೇಶ್ವರ ನೀರೋಕಳಿ ಕಾರ್ಯಕ್ರಮವು ಜರುಗಿತು. ಈ ಓಕಳಿಯನ್ನ ನೋಡಲು ಗ್ರಾಮದ ಮಹಿಳೆಯರು, ಪುರುಷರು ಆಗಮಿಸಿದರು. ಕೆಲ ಕಿಡಿಗೇಡಿಗಳು ದಲಿತ ಮಹಿಳೆಯರನ್ನ ಗುರುತಿಸಿಕೊಂಡು ನೋಡಲು ಬಂದವರಿಗೆ ನೀರು ಎರಚಲು ಮುಂದಾದಾಗ ಅದೇ ಗ್ರಾಮದ ದಲಿತ ಯುವಕರು ನಮ್ಮ ಮಹಿಳೆಯರಿಗೆ ನೀವು ನೀರು ಎರಚಬೇಡಿ ಅಂದದ್ದೇ ತಡ, ಜಾತಿ ನಿಂದನೆಯಿಂದ ಹೀಯಾಳಿಸಿ ಅವಾಚ್ಯ ಶಬ್ದಗಳಿಂದ ಬೈದು ಅದೇ ಗ್ರಾಮದ ದಲಿತ ಯುವಕನ ಮೇಲೆ ಮಾರಣಾಂತಿಕ ಹಲ್ಲೆಯನ್ನ ನಡೆಸಿದ್ದಾರೆ. ಹಲ್ಲೆಗೊಳಗಾದ ವ್ಯಕ್ತಿಯನ್ನ ಗೋಕಾಕ್ ನಿಮ್ರ ಆಸ್ಪತ್ರೆಯಲ್ಲಿ ಚಿಕಿತ್ಸೆಗಾಗಿ ದಾಖಲು ಮಾಡಲಾಗಿದೆ. ಸ್ಥಿತಿ ಚಿಂತಾಜನಕವಾಗಿದೆ ಎಂದು ಹೇಳಲಾಗುತ್ತಿದೆ. ಇನ್ನಾದರೂ ದಲಿತರು ಒಗ್ಗಟ್ಟನ್ನು ತೋರಿಸಿ ಅವರ ಮೇಲೆ ಜಾತಿ ನಿಂದನೆ ಹಾಗೂ ಅಟ್ರಾಸಿಟಿ ಕೇಸ್ ದಾಖಲಿಸಿ ಇಂತಹ ಘಟನೆಗಳು ಮರುಕಳಿಸದಂತೆ ರಾಜ್ಯದ ಎಲ್ಲ ದಲಿತರು, ಮುಖಂಡರು, ಪದಾಧಿಕಾರಿಗಳು ಸೇರಬೇಕೆಂದು ಈ ಮೂಲಕ ಕೇಳಿಕೊಳ್ಳಲಾಗ್ತಿದೆ. ವರದಿ ಮಹೇಶ್ ಕಾಳ. ನಿರಂತರ ಸುದ್ದಿಗಳಿಗಾಗಿ ನೋಡಿ ಡಿಡಿ ಸೂಪರ್ ನ್ಯೂಸ್ ಬೆಳಗಾವಿ.
ನಿಲ್ ನಿಲ್ಲಿ ನಿಲ್ ನಿಲ್ಲ, ಫೋಟೋ ತೆಗಿನ್ ತಡಿ, ಫೋಟೋ ತಡಿ ತಡಿ, ಫೋಟೋ ತೆಗಿ ನಿಲ್ಲ, ಏ ನಿಲ್ಲ ನಿಲ್ಲ ಲೇ ನಿಲ್ಲ.
ನೋಡ್ದು ಇಲ್ಲಿ ನೋಡಿಲ್ಲಿ, ಏನ್ ಸುಳಿ ಮಕ್ಕಳು. ಏ ಹೆಣ್ಣು ಮಕ್ಳು ಅದಾರ ಅಲ್ಲಿ, ದುಕ್ಸಿರು ಹೊಡ್ಸಿ ಮಕ್ಕಳ್ರೆ. ಏ ಅಪ್ಪ, ಆ ಕಡೆ ಹೋರು, ಅಲ್ಲಿ ಹೆಣ್ಮಕ್ಳು ಅದಾರು. ಈಕಿಗೆ ಎದಕ್ ಬೇಕಾಯ್ತಿ ಅಕ್ಕ ಹೇಳ. ಏನ್ ಬಿಡ್ಯಾಕ ಯಾವ ಅಕ್ಕಿ ಹೋಗಿ. ಏ ಅವ್ನ್ ಏನಾತ್ಲೆ?
ಹ್ಞೂ ಹೆಂಗೇನಾತವ?
ನಾವು ನಮ್ಮ ಹುಡುಗರು ರೀ, ನಮ್ಮ ಮಕ್ಕಳು ರೀ, ಓಕುಳಿ ನೋಡಕ್ಕೆ ಹೋಗಿದ್ರು ರೀ. ಹೋಗಿ ಒಂದು ಏಳೆಂಟು ಮಂದಿ ಕೂಡಿ ಗಂಡು ಮಕ್ಕಳು ರೀ, ನಮ್ಮ ಹುಡುಗರಿಗೆ ನೀರು ಗೊಜ್ಜಿರಿ. ನೀರು ಗೊಜ್ಜು ಕೊಡ್ದ ನಮ್ಮ ಮಗ ಹೋಗಿ ಹಿಂಗೆ ಹೆಣ್ಮಕ್ಳಿಗೆ ನೀರು ಗೊಜ್ಜಬೇಡ್ರಿ, ಒಂದು ಸ್ವಲ್ಪ ಆ ಕಡೆ ದೂರ ಹೋಗಿ ಆಡ್ರಿ ಅಂತ ಹೇಳ್ಕೊಡ್ದ ಒಂದು ರಾಡ್ ತಂದು ಹುಡುಗನ ತಲೆ ಮೇಲೆ ಹಾಕಿ ಹುಡುಗನ ಬಡ್ದಾರೆ ರೀ. ಅದಕ್ಕೆ ನಾವು ಎಲ್ಲರೂ ಕೂಡಿ ಕೇಶಿಂದ ಯಾದಕ್ಕೆ ಬಡ್ದ್ರಿ ಅಂತ ಕೇಳೋಣ, ನಮ್ಗೆ ಹುಯ್ಯತ್ ಕೇಶಿಂದ ಜಗಳ ಮಾಡಿರಿ.
ಹ್ಞೂ ಯಾವ ಊರವರು?
ಕುನ್ನಾಳ ರೀ.
ತಮ್ಮ ಹೆಸರು?
ನಮ್ಮ ಹೆಸರು ರೇಣುಕಾ ರೀ.